ಎಲ್ರಿಗೂ ನಮಸ್ಕಾರ. ಇವತ್ತು ನಾವಿರೋದು ವಿಧಾನಸೌಧ ಮುಂಭಾಗದಲ್ಲಿ, ಹಿಂಭಾಗದಲ್ಲಿ. ಏನಪ್ಪ ವಿಷಯ ಅಂತಂದರೆ, ಡೈರೆಕ್ಟ್ ವಿಷಯಕ್ಕೆ ಬಂದ್ಬಿಡ್ತೀನಿ. ಈ ವಿಧಾನಸೌಧ ಗೇಟ್ ಏನಿದೆ, ಇದ್ರ ಮುಂಭಾಗದಲ್ಲಿ ಇದು ನೋ ಪಾರ್ಕಿಂಗ್ ಬೋರ್ಡ್ ಇದೆ. ನೋ ಪಾರ್ಕಿಂಗ್ ಬೋರ್ಡ್ ಇದರಲ್ಲಿ ಏನಪ್ಪ ದೊಡ್ಡ ವಿಷಯ ಅಂತ ಅನ್ಕೋಬೇಡಿ. ಈ ನೋ ಪಾರ್ಕಿಂಗ್ ಬೋರ್ಡ್ ಯಾವ ಕಂಡೀಷನಲ್ಲಿದೆ ಅಂತಂದರೆ, ಇಲ್ಲಿ ನೋಡಿ, ಸುಮ್ಮನೆ ಹಿಂಗೆ ತೋರಿಸ್ತೀನಿ, ನನಗೆ ಭಯ ಆಗ್ತಿದೆ ನೋಡಿ. ಹಿಂಗೆ ಇಲ್ಲಿ ನೋಡಿ, ಅಲ್ಲಾಡ್ತಾ ಇದೆ ಹಿಂಗೆ. ಇಲ್ಲಿ ನೋಡಿ, ಶೇಕ್ ಆಗ್ತಾ ಇದೆ, ಕಾಣಿಸ್ತಾ ಇದೆಯಾ? ಎಷ್ಟು ಡೇಂಜರಸ್ ಆಗಿದೆ ಅಂತಂದರೆ, ಫುಟ್ಪಾತ್ ಮೇಲೆ ಎಷ್ಟು ಜನ ದಿನನಿತ್ಯ ಎಷ್ಟು ಜನ ನಡ್ಕೊಂಡು ಹೋಗ್ತಾರೆ. ಒಂದು ಸೈಡ್ ಬೆಂಡಾಗ್ಬಿಟ್ಟಿದೆ ಅದು, ಒಂದು ಸೈಡ್ ಸಂಪೂರ್ಣ ಬೆಂಡಾಗ್ಬಿಟ್ಟಿದೆ. ಯಾವಾಗ ಬೀಳುತ್ತಂತ ಗೊತ್ತಿಲ್ಲ. ಅದು ಕಬ್ಬಿಣದ ಬಲವಾದ ಕಬ್ಬಿಣದ ರಾಡ್ ಅದು. ಎಷ್ಟು ಗಟ್ಟಿಯಾಗಿದೆ ಅಂದರೆ ರಾಡ್ ಅದು, ಆ ರೀತಿ ಇದೆ. ಅದಾರು ಒಂದು ಕಡೆ ಅದೊಂದು ವಿಷಯ. ಇನ್ನೊಂದೇನಪ್ಪ ಅಂತಂದರೆ, ಈ ಬ್ಯಾರಿಗೇಡು, ಇಲ್ಲಿ ಬ್ಯಾರಿಗೇಡ್ ನೋಡಿ ಫುಟ್ಪಾತ್ ಮೇಲೆ. ಇದು ನೋಡಿ, ಏಕ ಪೂರ್ತಿ ಇಲ್ಲಿಂದ ಆ ಮೂಲೆ ಆ ಮೂಲೆ ತನಕ ನೋಡಿ, ಪೂರ್ತಿ ಬೆಂಡಾಗ್ಬಿಟ್ಟಿದೆ. ಇನ್ನೇನು ಬೀಳೋ ಹಂತದಲ್ಲಿದೆ ಇದನ್ನು. ಯಾಕೆ ಈ ರೀತಿ ಇದೆ ಅಂತ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಇದು ಯಾಕೆ ಬೆಂಡಾಗಿದೆ, ಏನು, ಯಾವ ಟೈಮಲ್ಲಿ ಬೆಂಡಾಯಿತು, ಏನು ಗೊತ್ತಾಗಲ್ಲ. ನೋಡಿ ಯಾವ ರೀತಿ ಇದೆ ಅಂತ. ಯಾವ ಸಮಯದಲ್ಲಿ ಬೇಕಾದ್ರೂ ಯಾವುದೋ ಒಂದು ಚಿಕ್ಕ ಮಗುನೋ ಯಾರೋ ಒಬ್ರು ನಡ್ಕೊಂಡು ಹೋಗ್ತಿರ್ತಾರೆ, ಅವ್ರ ಮೇಲೆ ಬೀಳೋವಂಥ ಸಾಧ್ಯ ಸಾಧ್ಯತೆಗಳು ತುಂಬಾ ಇದೆ. ಇದು ಯಾಕೆ ಇಷ್ಟೊಂದು ಒಂದು ತುಂಬ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ? ನನ್ನ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಆದಷ್ಟು ಬೇಗ ಕ್ರಮ ತಗೊಳ್ಬೇಕಂತ ತುಂಬ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀನಿ. ಇದು ಆದಷ್ಟು ಬೇಗ ಎಲ್ಲಿಗೆ ತಲುಪಬೇಕೋ ಅಲ್ಲಿ ತಲುಪಿ ಸಂಬಂಧಪಟ್ಟ ಇಲಾಖೆಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಬೇಕಂತ ನನ್ನ ಒಂದು ಈ ಮನವಿ. ನೋಡಿ ಯಾವ ರೀತಿ ಇದೆ ವಿಧಾನಸೌಧ. ಈ ಬ್ಯಾಕ್ ಗೇಟಿಂದ ಒಳಗಡೆ ಹೋಗ್ತೀವಲ್ಲ, ಆ ಎಂಟ್ರೆನ್ಸ್ ಇದು. ಎಲ್ ಎಚ್ ರೋಡ್ ಇದು. ಎಲ್ ಎಚ್ ಇಂದ ಎಮ್ ಎಸ್ ಬಿಲ್ಡಿಂಗ್ ಬರ್ತೀವಲ್ಲ, ಎಮ್ ಎಸ್ ಬಿಲ್ಡಿಂಗ್ ಬರುವಂಥ ದಾರಿ ಇದು. ಆ ರೋಡಲ್ಲಿ ಇರೋವಂಥದ್ದು ಈ ನೋ ಪಾರ್ಕಿಂಗ್ ಬೋರ್ಡು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಒಬ್ಬರು ಇಲ್ಲಿ ಸಾರ್ವಜನಿಕರಿದ್ದಾರೆ, ಏನು ಹೇಳ್ತಾರೆ ಕೇಳೋಣ. ಸರ್, ಈ ಬೋರ್ಡ್ ನೋಡಿ ಈ ಸ್ಥಿತಿಯಲ್ಲಿದೆ.
ನೋಡಿ ಸರ್, ಈ ಬೋರ್ಡ್ ಒಂದು ತುಂಬ ಡೇಂಜರ್ ಆಗಿದೆ, ಯಾವ ತಲೆ ಮೇಲೆ ಬೀಳುತ್ತೋ ಗೊತ್ತಿಲ್ಲ.
ಹಾಂ
ಅದು ಸ್ವಲ್ಪ ಸ್ಟೇರಿಂಗ್ ಮಾಡಿಕೊಡಿ, ಇನ್ನೊಬ್ರಿಗೆ ತೊಂದರೆ ಕೊಡೋದು ಬೇಡ.
ಹಾಂ ಹೇಳಿ
ಸರ್. ಇದು board no parking board full ಇದಾಗ್ಬಿಟ್ಟೈತೆ, ಕೆಳಗಡೆ ಅಲ್ಲಾಡ್ತಾ ಇದೆ, ಯಾರ ತಲೆ ಮೇಲೆ ಬೀಳುತ್ತೋ ಗೊತ್ತಿಲ್ಲ. ದಯವಿಟ್ಟು ಅದನ್ನ ಸ್ವಲ್ಪ ಇದು ಮಾಡಿಕೊಡಿ, ಇಲ್ಲ ತೆಗೆದು ಇದು ಬೇರೆ ಹಾಕ್ಕೊಡಿ. ಇದು ಹಾಂ, ನಮ್ಮ ಹೆಸರು ಬಾಬು ಅಂತ.
ನಿಮ್ಮ ಹೆಸರು ಸರ್?
ಹೋಗಿಯವರು ಎಲ್ಲ ಕೈ ಹಿಡಿತಾರೆ, ಅವ್ರು ಬಿದ್ದೋಗ್ಬಿಟ್ರೆ ಕಷ್ಟ, ಅದು ಕೈ ಕಾಲು ಮುರಿದೋಗ್ಬಿಟ್ರೆ ಕಷ್ಟ ಆಗುತ್ತೆ. ಅದನ್ನ ಏನಾದ್ರು ಮಾಡಿ ಸರಿ ಮಾಡಿಕೊಡಿ.